ಅಲ್ಲಿ ಮ್ಯಾಲೆ ನೋಡ್ಬೇಕಾದ್ರೆ
ಫ್ರೆಂಡ್ಸ್, ಎಂಥ ರಮಣೀಯ ದೃಶ್ಯ ಅಂತ ಹೇಳಿದ್ರೆ, ದಟ್ಟ ಕಾಡಿನ ಮಧ್ಯದಲ್ಲಿ ಮೇಲೆ ಬೆಟ್ಟದ ತಪ್ಪಲಿನಿಂದ ಹೇಳಿ ಧುಮುಕ್ತಾ ಇರುವಂಥ ಈ Falls ಜಲಪಾತ ನೋಡುಗರ ಮನಸ್ಸನ್ನು ತಣಿತಾ ಇದೆ, ಉಲ್ಲಾಸಗೊಳಿಸ್ತಾ ಇದೆ. ದೂರದ ಊರುಗಳಿಂದ ಇದನ್ನು ನೋಡಲಿಕ್ಕೆ, ಅಂದರೆ ಈ ಜಲಪಾತ ನೋಡಲಿಕ್ಕೆ ಅಂತಲೇ ಪ್ರವಾಸಿಗರು ದಂಡು ದಂಡಾಗಿ ಬರ್ತಾ ಇದ್ದಾರೆ. ಆ Falls ಮುಂದೆ ನಿಂತರೆ ಯಾವುದೋ ಒಂದು ಸ್ವರ್ಗ ಲೋಕದಲ್ಲಿ ನಾವು ನಿಂತಿದ್ದೀವಿ ಅಂತ ಅನಿಸುತ್ತೆ. ಅಷ್ಟು ಸುಂದರವಾದ ದೃಶ್ಯ, ಅಷ್ಟು ಸುಂದರವಾದ ಜಲಪಾತ. ಇಂತಹ ಜಲಪಾತ ಎಲ್ಲಿದೆ?
ನಿಮಗೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಾನು. ಬನ್ನಿ, ಈ ಅದ್ಭುತ ಸ್ಥಳಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ವರ್ಣಿಸೋಕ್ಕೆ ಆಗದೇ ಇರುವಂತಹ ಸ್ಥಳ ಅದು. ಆ ಲೊಕೇಶನ್ ನೋಡ್ತಾ ಇದ್ರೆ ನೀವು ಯಾವುದೋ ಒಂದು ಬೇರೆ ಯಾವುದೋ ಪ್ರಪಂಚದಲ್ಲಿದ್ದೀರಾ ನೀವು ಅಂತ ಹೇಳಿ ಅನಿಸುತ್ತೆ ನಿಮಗೆ. ಅಂಥ ಲೊಕೇಶನ್ನು, ಅಂಥ ಘಾಟ್, ಅಂಥ ಘಾಟಿನ ಮಧ್ಯದಲ್ಲಿ ಅಷ್ಟು ಸುಂದರವಾದ ಜಲಪಾತ. ಸಂಪೂರ್ಣ ಇದೆಲ್ಲ ನಾನು ನಿಮಗೆ ಚಿತ್ರಣ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಈ ಲೊಕೇಶನ್, ಈ ಜಲಪಾತ, ಈ ವಾತಾವರಣ, ಈ ನೇಚರ್, ಈ ಪ್ರಕೃತಿ ಸೌಂದರ್ಯ ಏನು ಅನ್ನಿಸ್ತು ಅಂತೇಳಿ ಖಂಡಿತ ನಿಮ್ಮ ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಫ್ರೆಂಡ್ಸ್, ಈ ಲೊಕೇಶನ್ ಎಷ್ಟು ಮನಸ್ಸಿಗೆ ಸೆಳೀತಾ ಇದೆ ಅಲ್ವಾ? ಎಷ್ಟು ರೋಮಾಂಚನ ಅನಿಸುತ್ತೆ ಗೊತ್ತಾ ಅಲ್ಲಿ ಹೋದಾಗ. ಆ ಮಂಜು ಮುಸುಕಿದ ಅವತ್ತು ವಾತಾವರಣದಲ್ಲಿ ಆ ಪಾತಾಳ ಲೋಕವನ್ನು ನೋಡ್ತಾ ಇದ್ರೆ ವಾವ್ ಫೀಲಿಂಗ್ ಒಂಥರ. ಎಷ್ಟೋ ಸಾವಿರಾರು ಅಡಿ ಆಳದಲ್ಲಿದೆ ಇದು, ನಾವು ಮೇಲೆ ನಿಂತು ನೋಡ್ತಾ ಇದ್ದೀವಿ. ಫ್ರೆಂಡ್ಸ್, ಇದು Hulikal Ghat.
ಘಾಟಿ ಸೆಕ್ಷನ್ ಇದು, ಘಟ್ಟದ ಕೆಳಗೆ ಅಂತ ಹೇಳ್ತಾರಲ್ಲ ಅದು. ಈ Hulikal Ghat ಎಲ್ಲಿ ಬರುತ್ತೆ ಅಂತಂದರೆ ನೋಡಿ, ಮನುಷ್ಯರುಗಳು ಅಲ್ಲಿ ಕೆಲಸ ಮಾಡ್ತಿರೋ ಮನುಷ್ಯರುಗಳು ಸಣ್ಣ ಸಣ್ಣ ಗೊಂಬೆ ಥರ ಕಾಣಿಸ್ತಾ ಇದ್ರು ನಮಗೆ. ಅಷ್ಟು ಒಂದೇ ಸ್ಟೆಪ್ಪಲ್ಲೇ ನಾವು ಅಷ್ಟು ಮೇಲಿದ್ವಿ. ತುಂಬ ಕಿರಿದಾದ ದಾರಿ. ಒಂದು ಬಸ್ ಅಥವಾ ಲಾರಿ ಏನಾದ್ರು ಬಂತು ಅಂತಂದರೆ ನಾವು ಮನುಷ್ಯರು ಓಡಾಡೋರು ಫುಟ್ಪಾತ್ ಮೇಲೆ ಸೈಡಿಗೆ ನಿಲ್ಲಬೇಕು, ಅಷ್ಟು ಭಯ ಆಗುತ್ತೆ, ಎಲ್ಲಿ ಮೈ ಮೇಲೆ ಬರುತ್ತೋ ಅಂತ ಹೇಳಿ. ಅಷ್ಟು ಕಿರಿದಾದ ದಾರಿ. ಆದರೆ ಆ ಒಂದು ಪ್ರಕೃತಿ ಸೌಂದರ್ಯ ವಾತಾವರಣ ಮಾತ್ರ ಅದ್ಭುತವಾಗಿದೆ. ಈ Hulikal Ghat ಶಿವಮೊಗ್ಗದಿಂದ ಸುಮಾರು 103ರಿಂದ 105 ಕಿಲೋಮೀಟರ್ ದೂರದಲ್ಲಿ ಬರುತ್ತೆ. ಇದರ ವಯ ಬಂದ್ಬಿಟ್ಟು ಶಿವಮೊಗ್ಗದಿಂದ ರಿಪ್ಪನ್ಪೇಟೆ, ರಿಪ್ಪನ್ಪೇಟೆಯಿಂದ ಹೊಸನಗರ, ಹೊಸನಗರದಿಂದ ಮಾಸ್ತಿಕಟ್ಟೆ, ಮಾಸ್ತಿಕಟ್ಟೆ ಮೇಲಿಂದ ನಾವು ಕುಂದಾಪುರಕ್ಕೆ ಅಥವಾ ಉಡುಪಿಗೆ ಹೋಗುವ ದಾರಿ ಏನು ಬರುತ್ತೆ ಅದು ಘಾಟಿ. ಅದು ಮಾಸ್ತಿಕಟ್ಟೆಯಿಂದ ಕುಂದಾಪುರ ಉಡುಪಿ ಎಲ್ಲ ಕೆಳಗ ಊರು ಬರುತ್ತೆ, ಘಾಟಿಯಿಂದ ಕೆಳಗಡೆ ಊರು. ಹಾಗಾಗಿ ಆ ಘಾಟಿ ಮೂಲಕನೇ ನಾವು ಅಲ್ಲಿಗೆ ಹೋಗಬೇಕು. ಹಾಗೆ ಹೋಗುವ ದಾರಿಯಲ್ಲಿ ಸಿಗುವಂಥದ್ದೇ ಈ ಬಾಳೆಬರೆ Falls. ಇದನ್ನು ಬಾಳೆಬರೆ Falls ಅಂತ ಸಹ ಕರೀತಾರೆ, ಹುಲಿಕಲ್ Falls ಅಂತ ಸಹ ಕರೀತಾರೆ. ನೋಡಿ, ಪಾತಾಳ ಎಷ್ಟು ಕೆಳಗಡೆ ಕಾಣಿಸ್ತಾ ಇದೆ ನೋಡಿ. ಜಸ್ಟ್ ಒಂದು ಸ್ಟೆಪ್ಪಿಗೆ ಅಷ್ಟು ಕೆಳಗಡೆ ಬರುತ್ತೆ. ಇನ್ನು ಅಂಥದ್ದು ನಾವು 3-4 ಸುತ್ತು ಸುತ್ತಬೇಕು ನಾವು ಉಡುಪಿ ಅಥವಾ ಕುಂದಾಪುರಕ್ಕೆ ಹೋಗಬೇಕು ಅಂತಂದರೆ. ನಾವು ಹೋದಂಥ ಸಂದರ್ಭದಲ್ಲಿ ಮಳೆ, ಫುಲ್ಲು ಮಳೆ ಹಿಡ್ದಿತ್ತು. ಮಧ್ಯ ಮಧ್ಯದಲ್ಲಿ ಮಳೆ ಬಿಟ್ಟಂಥ ಸಂದರ್ಭದಲ್ಲಿ ನಾವು ನಡ್ಕೊಂಡೇ ಹೋಗಬೇಕು. ನಡ್ಕೊಂಡು ಹೋದರೆ ಮಾತ್ರ ನಾವು ಆ ಪ್ರಕೃತಿ ಸೌಂದರ್ಯವನ್ನು ಸವಿಲಿಕ್ಕೆ ಸಾಧ್ಯ. ಆ ಒಂದು ಏನು ನಾವು ಖುಷಿ ಪಡ್ತೀವಿ, ರೋಮಾಂಚನಗೊಳ್ತೀವಿ, ಅದು ನಾವು ವೆಹಿಕಲಲ್ಲಿ ಹೋಗ್ಬಿಟ್ರೆ, ಯಾವುದೇ ವಾಹನದಲ್ಲಿ ಹೋಗ್ಬಿಟ್ರೆ ಅಷ್ಟು ಖುಷಿ ಸಿಕ್ಕಲ್ಲ. ಆ ಘಾಟಿನಲ್ಲಿ ಇಳೀತಾ ನಡ್ಕೊಂಡು ಇಳೀತಾ ಹೋಗ್ತಾ ಇದ್ರೆ ಮಾತ್ರ ಆ ಪ್ರಕೃತಿ ನಮಗೆ ಸುಖವನ್ನು ಕೊಡೋದು, ನಮಗೆ ಖುಷಿಯನ್ನು ಕೊಡೋದು. ಹಾಗಾಗಿ ನಾವು ಇಳೀತಾ ಹೋದ್ವಿ, ಘಾಟಿನ ಇಳೀತಾ ಬಾಳೆಬರೆ Falls ನೋಡ್ಲಿಕ್ಕೆ ಹೋಗ್ತಾ ಇದ್ವಿ. ಆದರೆ ಬಾಳೆಬರೆ Falls ಹೋಗೋಕ್ಕೂ ಮಧ್ಯದಲ್ಲಿ ಅನೇಕ ಸಣ್ಣ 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 ಜರಿಗಳು ಸಿಗ್ತಾ ಹೋಗುತ್ತೆ ನಮಗೆ. ನೋಡಿ, ಇದೊಂದು ಜರಿ, ಮೇಲಿಂದ ನೀರು ಧುಮುಕೋದೇ ಜರಿ. ಇವೆಲ್ಲ ಚಿಕ್ಕ ಚಿಕ್ಕ ಜರಿಗಳು. ಇವುಗಳ ಪ್ರಕೃತಿಯನ್ನೆಲ್ಲ ನೋಡ್ತಾ ಖುಷಿ ಪಡ್ತಾ ನಾವು ನಡ್ಕೊಂಡು ಹೋದ್ವಿ. ಬಾಳೆಬರೆ Falls ಏನು ಕೇವಲ ಒಂದು ಘಾಟ್, ಒಂದು ದೇವಸ್ಥಾನ ಬರುತ್ತೆ, ಚಂಡಿಕೇಶ್ವರಿ ದೇವಸ್ಥಾನ. ಆ ದೇವಸ್ಥಾನದಿಂದ 1 ಮೈಲಿಯಷ್ಟು ದೂರದಲ್ಲಿ ನಡ್ಕೊಂಡು ಹೋದರೆ Falls ಸಿಕ್ಕುತ್ತೆ ನಿಮಗೆ. ದೂರದಲ್ಲಿ Falls ಕಾಣ್ತಾ ಇದೆ ನೋಡಿ ಅಲ್ವಾ? ಹತ್ರ ಹೋದ್ಮೇಲೆ ಇನ್ನೂ ತುಂಬ ದೊಡ್ಡದಿದೆ.
ಸರ್ನ ಡಿಕ್ಕಿ ಹೊಡಿತೀನಿ ಈಗ ನಾನು ಅಂತ.
ಅಲ್ಲ, ಇದು ಲಾಕ್ ಲಾಕ್ ಲಾಕ್.
ಯಾವ ಊರು ಸರ್ ನಿಮ್ದು?
ನಮ್ದು ಹಾವೇರಿ.
ಹಾವೇರಿಯಿಂದ ಬಂದಿದ್ದೀರಾ? ಇದು ನೋಡ್ಲಿಕ್ಕೆ ಅಂತಾನೆ ಬಂದಿದ್ದ?
ನೋಡಕ್ಕೆ ಬಂದಿದ್ದೀವಿ.
ಹೌದಾ? ಅಲ್ಲಿವರೆಗೂ ಇದು ಹೆಸರು ಇದೆಯಾ?
ಹೌದು ಸರ್.
ಹಾ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮರಳಿಹಳ್ಳಿ ಅಂತ.
ಹೌದಾ? ಇದು ನೋಡ್ಲಿಕ್ಕೆ ಅಂತಾನೆ ನೀವು, ನಿಮ್ಮ ಹೆಸರು?
ಮಂಜು ಅಂತಂದ್ರಿ.
ಓಕೆ ಸರ್, ತುಂಬಾ thanks. ನನ್ನ ಯೂಟ್ಯೂಬ್ಗೆ ನೀವು ಕೊಟ್ಟಿದ್ದು.
ಓಕೆ, ಒಳ್ಳೆ ಖುಷಿ ಆಯ್ತು, ಒಳ್ಳೆ ಎಂಜಾಯ್ ಆಯ್ತು ನೋಡಕ್ಕೆ.
ಹಾಂ ಸರ್, ನನ್ನ ಯೂಟ್ಯೂಬಿಗೆ ಒಂದು ಹಾರೈಸ್ಬಿಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ.
ಫ್ರೆಂಡ್ಸ್, ಏನು ಈ ಪ್ರಕೃತಿ ಇದೆಯಲ್ಲ, ಇದು ದೇವರು ಕೊಟ್ಟಂತಹ ಕೊಡುಗೆ. ಯಾವ ಕಲಾಕಾರ ಕುಂಚದಲ್ಲಿ ಬಿಡಿಸಿದ್ದಾನೆ ಹೇಳಿ ನೋಡೋಣ ಇದನ್ನು, ಅಲ್ವಾ? ಇದನ್ನು ಯಾರೂ ಸೃಷ್ಟಿ ಮಾಡೋಕ್ಕಾಗಲ್ಲ. ಇದು ಚಿತ್ರಗಳನ್ನು ಬಿಡಿಸ್ಬೋದು, ಆದರೆ ಇದಕ್ಕೆ ಜೀವ ಕೊಡಲಿಕ್ಕಾಗಲ್ಲ. ಇದು ದೇವರು ಕೊಟ್ಟಂತಹ ಕಲೆ, ಇದು ದೇವರು ಕೊಟ್ಟಂತಹ ಕೊಡುಗೆ ಇದು. ಇಂತಹ ಕೊಡುಗೆಗಳನ್ನು ಫ್ರೀ, ಈ ಕೊಡುಗೆಗಳನ್ನು ನಾವು ಆಸ್ವಾದಿಸಲಿಕ್ಕೆ ಫ್ರೀ. ಖುಷಿ ಪಡೋಣ, ಹೋಗೋಣ. ಪ್ರವಾಸಿಗರಿಗೊಂದು ಕಿವಿ ಮಾತು, ನೀವೆಲ್ಲೇ ಪ್ರವಾಸ ಮಾಡಿ, ಆದರೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ನೋಡುವಂಥ ಸ್ಥಳಗಳನ್ನು ಮಾತ್ರ ದಯವಿಟ್ಟು ಮರಿಬೇಡಿ. ನೀವು ಶಿವಮೊಗ್ಗ ಒಮ್ಮೆ ಬಂದರೆ ನಿಮಗೆ ಸುಂದರವಾದ ಜಲಪಾತಗಳು, ಬೆಟ್ಟ ಗುಡ್ಡಗಳು, ಪ್ರಕೃತಿ ಸೌಂದರ್ಯ, ಮಲೆನಾಡ ಸೊಬಗು, ದೇವಸ್ಥಾನಗಳು, ಕವಿಮನೆ ಎಲ್ಲವನ್ನ ನೋಡಿ ಮೈ ತುಂಬಿಕೊಂಡು ಮನ ತುಂಬಿಕೊಂಡು ನೀವು ಹೋಗ್ತಾ ಇದ್ದರೆ ನಿಮ್ಮ ಜೀವನ ಸಾರ್ಥಕ ಅನ್ನಿಸ್ತಾ ಇರುತ್ತೆ. ಫ್ರೆಂಡ್ಸ್, ಈ ಬಾಳೆಬರೆ ಫಾಲ್ಸನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕೆಂದರೆ ಆ ಭಾಗೀರಥಿನೇ ಮೇಲಿಂದ ಧುಮುಕ್ತಾ ಇದ್ದಾಳೆ ಅಂತ ಹೇಳಿ ಅನಿಸುತ್ತೆ. ಇದು ನಮ್ಮ ಶಿವಮೊಗ್ಗದ ಒಂದು ಹೆಮ್ಮೆ ಅಂತ ನಾನು ಹೇಳ್ಕೊಳ್ಬಲ್ಲೆ. ಜೊತೆಗೆ ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೂ ನಾನು ಹೇಳ್ಕೊಳ್ಬಲ್ಲೆ. ಯಾಕೆ ಅಂದರೆ ಇದು ಶಿವಮೊಗ್ಗ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಮಧ್ಯಭಾಗದಲ್ಲಿರೋದ್ರಿಂದ ಇದು ನಮ್ಮ ಕರ್ನಾಟಕದ ಹೆಮ್ಮೆ. ನಮ್ಮ ಮಲೆನಾಡಿನ ಪ್ರಕೃತಿ ಮಾತೆ ಎಷ್ಟು ಸುಂದರಿ ಅಲ್ವಾ?
ಸ್ನೇಹಿತರೆ, ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.